ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Samarth Sindhe Channel ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಇತಿಹಾಸವಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರದ ದರ್ಶನ ಮಾಡಿಸ್ತಾ ಇದ್ದೀವಿ. ಹೌದು ವೀಕ್ಷಕರೇ, ಆ ಪುಣ್ಯಕ್ಷೇತ್ರದ ಹೆಸರೇ ಶ್ರೀ Kappadi Kshetra ಅಂತ. ಶ್ರೀ Rachapajiಯವರ ಗದ್ದುಗೆ ಇರ್ತಕ್ಕಂಥ ಈ Kappadi Kshetra ಒಂದು Mysore ಜಿಲ್ಲೆಯ KR Nagar ತಾಲೂಕಿನಲ್ಲಿರ್ತಕ್ಕಂಥ Hebbalu ಗ್ರಾಮದ ಹತ್ರ ಇದೆ. ಈ ಕ್ಷೇತ್ರ ಇರ್ತಕ್ಕಂಥದ್ದು Kaveri ತೀರದಲ್ಲಿರೋಂಥದ್ದು, ತುಂಬ ಅದ್ಭುತವಾಗಿದೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಲ್ಲಿಂದ ಏನು ವಿಶೇಷ ಇದೆ, ಇಲ್ಲಿಗೆ ಹೋಗೋದು ಯಾವ ಥರ, ಇದ್ರ ಬಗ್ಗೆ ಎಲ್ಲ ಪೂರ್ತಿ ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ Kappadi Kshetra ಮಂಟೇಸ್ವಾಮಿ ಒಕ್ಕಲುಗಳ ಪ್ರಸಿದ್ಧ ಶ್ರದ್ಧಾ ಕೇಂದ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಮಂಟೇಸ್ವಾಮಿ ಶಿಶು ಮಕ್ಕಳೆನಿಸಿದ Rachappaji ಚನ್ನಂಜಮ್ಮನವರು ಐಕ್ಯವಾಗಿದ್ದು ಅವರ ಗೋರಿ ಗದ್ದಿಗೆಗಳಿವೆ. ಈ Kappadi Kshetra ಬೆಂಗಳೂರಿನಿಂದ 185 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ Mysore ಇನಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ನೀವು ನೋಡೋದಾದರೆ KR ನಗರದಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿದೆ. Hebbalu ಅನ್ನೋದೊಂದು ನಾನಲ್ಲಿ ರೈಟ್ ಟರ್ನ್ ತೊಗೊಂಡಲ್ಲ ಅಲ್ಲಿ ಆರ್ಚ್ ಹತ್ರ, ಅಲ್ಲಿಂದ ನೀವು Kappadi ದೇವಸ್ಥಾನಕ್ಕೆ ಬರಬೇಕಂದ್ರೆ 5 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬರಬೇಕು ಅಂದರೆ ನೀವು ಓನ್ ವೆಹಿಕಲಲ್ಲಿ ಕೂಡ ಬರ್ಬೋದು. ಇನ್ ಕೇಸ್ ಏನಾದರೂ ಬಸ್ಸಲ್ಲಿ ಬರೋದಾಗಿದ್ದರೆ ನೀವು ಬ್ಯಾಂಗ್ಳೂರಿಂದ KR ನಗರಕ್ಕೆ ಬರ್ಬೋದು ಡೈರೆಕ್ಟ್ ಬಸ್ಸಸ್ಸು. ಅಲ್ಲಿಂದ Hebbalu ಗೆ ನಿಮಗೆ ಲೋಕಲ್ ಬಸ್ಸಸ್ ಸಿಗುತ್ತೆ. ಮತ್ತು Hebbalu ಇಂದ ನೀವು Kappadi ಗೆ ಬರಬೇಕಂದ್ರೆ ಅಲ್ಲಿ ನಿಮಗೆ ಅಟೋಸ್ ಕೂಡ ಸಿಗುತ್ತೆ. ಮತ್ತು ಇಲ್ಲಿ ನಿಮಗೆ ಪೂಜಾ ಸಾಮಾನುಗಳು ಮತ್ತು ಬೇರೆ ಎಲ್ಲ ರೀತಿ ಏನೇನು ಬೇಕು ಅದೆಲ್ಲ ಕೂಡ ಇಲ್ಲೇ ಸಿಗುತ್ತೆ. ನಾನೀಗ ಇಲ್ಲೇನು ಅಂಗಡಿಗಳು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಪೂಜಾ ಸಾಮಾನು ಇರ್ಬೋದು, ಬಳೆಗಳಿರ್ಬೋದು, ಮಡ್ಲಕ್ಕಿ ಕೊಡೋ ಅಂಥದ್ದಿರ್ಬೋದು, ಎಲ್ಲದೂ ಕೂಡ ಇಲ್ಲೇ ನಿಮಗೆ ಸಿಗುತ್ತೆ. ಇಲ್ಲಿ ಪ್ರತಿ ವರ್ಷ ಒಂದು ತಿಂಗಳ ತನಕ Jatre ನಡೆಯುತ್ತೆ. ಈ Jatre ಯಾವಾಗ ನಡೆಯುತ್ತೆ ಅಂದರೆ ಮಹಾಶಿವರಾತ್ರಿ ಹಬ್ಬಕ್ಕೆ Jatre ಶುರು ಆದರೆ ಮತ್ತು ಯುಗಾದಿ ಹಬ್ಬದ ತನಕನೂ ಇಲ್ಲಿ Jatre ನಡೆಯುತ್ತೆ. ಈ ಜಾತ್ರೆಗೆ ಕೊಡಗಿಂದ ಇರ್ಬೋದು, ಮತ್ತು ಚಾಮರಾಜನಗರ, ಮಂಡ್ಯ, ಹಾಸನ ಮತ್ತು ಉತ್ತರ ಕನ್ನಡದ ನಾನಾ ಭಾಗಗಳಿಂದ ಭಕ್ತರು ಬರ್ತಾರೆ. ಈ ಜಾತ್ರೆಗೆ ಬರೋಂಥ ಭಕ್ತರು ದೇವಾಲಯದಿಂದ ಹೊರಗೆ ಪ್ರಾಣಿ ಬಲಿ ನೀಡಿ ಪೂಜೆ ಸಲ್ಲಿಸಿ ಹರಕೆ ತೀರಿಸುವ ಪದ್ಧತಿ ಕೂಡ ಇಲ್ಲಿದೆ. ನೀವಿಲ್ಲೇನು ನೋಡ್ತಾ ಇದ್ದೀರಾ, ಮೇಯ್ನ್ ಆರ್ಚ್ ಇದು ದೇವಸ್ಥಾನದ ಒಳಗಡೆ. ಮತ್ತು ನಾನು ಇಲ್ಲಿ ತನಕ ಹೇಳ್ತಾ ಇದ್ನಲ್ಲ, Rachapajiಯವರ ಪುಣ್ಯಕ್ಷೇತ್ರದ ಮೇಯ್ನ್ ಎಂಟ್ರೆನ್ಸ್ ಇದು. ಇಲ್ಲಿ ನೀವು ಒಳಗಡೆ ಹೋದರೆ ಇಲ್ಲಿ Uri Guddige ಇದೆ. ಮತ್ತು ಇಲ್ಲಿಂದ ಮುಂದೆ ಹೋದರೆ ನೀವು Rachapajiಯವರು ಹಾಗೂ ಚನ್ನಂಜಮ್ಮನವರ ಐಕ್ಯವಾಗಿರುವಂಥ ಸ್ಥಳ ಹಾಗೂ ಅವರ ಗೋರಿ ಗದ್ದುಗೆಗಳನ್ನು ನೋಡ್ಬೋದು ನೀವಿಲ್ಲಿ. ಬಟ್ ಒಳಗಡೆ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ ಅಲೋ ಇಲ್ಲ, ಆದರೂ ನಾನು ಸ್ವಲ್ಪ ನಿಮಗೆ ಸೂಕ್ಷ್ಮವಾಗಿ ತೋರಿಸೋಣ ಅಂತ ವಿಡಿಯೋ ಕವರೇಜ್ ಮಾಡಿದ್ದೀನಿ. ಇಲ್ಲೇನು ನಾವು ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ, ಇದು ದೇವಸ್ಥಾನದ ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಕೋತಿಗಳು ಕೂಡ ಇದೆ. ಬಟ್ ನಾವು ಅವ್ರಿಗೇನು ತೊಂದರೆ ಕೊಡಲಿಲ್ಲ ಅಂದರೆ ಅದು ನಮಗೇನು ತೊಂದರೆ ಮಾಡೋದಿಲ್ಲ.
ಇಲ್ಲಿ Jatre ಟೈಮಲ್ಲಿ ದಾಸೋಹ ಕೂಡ ಇರುತ್ತೆ. ಒಂದು ತಿಂಗಳು ಅಂದರೆ ಶಿವರಾತ್ರಿ ದಿನ ಹಚ್ಚಿರೋಂಥ ಒಲೆ ಇಲ್ಲಿ ಯುಗಾದಿ ಹಬ್ಬದ ತನಕನೂ ಒಲೆ ಹಚ್ಚೇ ಇರುತ್ತೆ ಅನ್ನೋದು ಒಂದು ಹೇಳ್ತಾರೆ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಚೆನ್ನಂಜಮ್ಮನವರ Gaddige, ಪಕ್ಕದಲ್ಲೇ ಇರ್ತಕ್ಕಂಥದ್ದು ರಾಜಪ್ಪಾಜಿಯವರ Gaddige. ನೀವಿಲ್ಲಿ ಹಿಂದ್ಗಡೆ ನೋಡ್ಬೋದು, Kaveri ನದಿ ಹರಿತಾ ಇದೆ. ಇದು ನಿಮಗೆ ಭಾಗಮಂಡಲದಿಂದ ನದಿ ಬರುತ್ತಲ್ಲ, Kaveri ಉಗಮ ಸ್ಥಾನ, ಅಲ್ಲಿಂದ ಬರ್ತಕ್ಕಂಥ ನದಿ ಇದು. ಅಲ್ಲಿಂದ Chunchan Katte ಗೆ ಬಂದು ಇಲ್ಲಿಂದ ಹರ್ಕೊಂಡೋಗಿ KRS ಡ್ಯಾಮಿಗೆ ರೀಚ್ ಆಗುತ್ತೆ. ನೋಡಿ, ಇಲ್ಲೆಲ್ಲ ಕೆಲವೆಲ್ಲ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸಾಕಷ್ಟು ಹಸಿರಾಗಿ ಕೂಡಿದೆ ಇಲ್ಲಿ, ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ನೀವೇನಾದರೂ Stay ಮಾಡ್ತೀನಿ ಅಂದರೆ ನೀವು ಇಲ್ಲಿ Stay ಕೂಡ ಮಾಡ್ಬೋದು. ಇಲ್ಲೇನು ನಾನು ರೂಮ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ, ಇಲ್ಲೆಲ್ಲ ರೆಂಟಲಿಗೆ ಕೊಡ್ತಾರೆ ರೂಮ್ಸು. ನಾನು ರೆಂಟಲ್ಲು ನಿಮಗೆ ತೋರಿಸ್ತೀನಿ. ಕೆಲವು ಹಾಲ್ಗಳು ಇದೆ. ನನಗೆ ಇಲ್ಲೇನು ಹಾಲ್ ತೋರಿಸ್ತಾ ಇದ್ದೀನಿ, ಇದು ಕೂಡ ಹಾಲ್ ರೆಂಟಲಿಗೆ ಸಿಗುತ್ತೆ. ಏನಾದರೂ ಫಂಕ್ಷನ್ಸ್, ಬರ್ಡೇ ಅಥವಾ ಸ್ಮಾಲ್ ಗ್ಯಾದರಿಂಗ್ಸ್ ಏನಾದ್ರು ಮಾಡೋಂಗಿದ್ರೆ ನೀವು ಇಲ್ಲಿ ಮಾಡ್ಬೋದು. 4000 ರುಪೀಸ್ ಪರ್ ಡೇ ಇದ್ರದ್ದು ಹಾಲ್ ರೆಂಟ್ ಇರುತ್ತೆ. ನೀವು ಹಿಂದ್ಗಡೆ ಬೇಕಾದ್ರೆ ಫುಡ್ ಏನಾದರೂ ನೀವು ರೆಡಿ ಮಾಡ್ಕೊಳಂಗಿದ್ರೆ ಫುಡ್ಡು ಕೂಡ ಅಲ್ಲೇ ರೆಡಿ ಮಾಡ್ಕೊಬೋದು. ಸ್ಟವು, ಪಾತ್ರೆ ಇದೆಲ್ಲ ಅಲ್ಲೇ ಸಿಗುತ್ತೆ ರೆಂಟಲ್ಗೆ. ಮತ್ತು ಈ ಮನೆ ಕೂಡ ನಿಮಗೆ ರೆಂಟಲಿಗೆ ಸಿಗುತ್ತೆ. 3000 ರುಪೀಸ್ ಪರ್ ಡೇ ಇದು ರೆಂಟಲ್. ಮತ್ತು ಇಲ್ಲಿ ಕೆಲವು ಶೆಡ್ಗಳನ್ನ ಕಟ್ಟಿದ್ದಾರೆ. ಅಂದರೆ ಇದನ್ನು ಅವ್ರ ಲೆಕ್ಕದ ಪ್ರಕಾರ ಇದು ಚೌಟ್ರಿಗಳು ಅಂತ ಕರೀತಾರೆ, ಸ್ಮಾಲ್ ಚೌಟ್ರಿಗಳು. ಇದು ನಿಮಗೆ 1000 ರುಪೀಸ್ ಪರ್ ಡೇ ರೆಂಟಲಿಗೆ ಕೊಡ್ತಾರೆ. ಒಂದು ನೀವು ತೊಗೊಂಡ್ರೆ ಒಂದಕ್ಕೆ ಅಡುಗೆ ಮಾಡ್ಕೊಬೋದು, ಇನ್ನೊಂದನ್ನು ತೊಗೊಂಡ್ರೆ ನೀವು ಯಾರೋ ಗೆಸ್ಟ್ ಬಂದಿರತಕ್ಕಂಥವ್ರಿಗೆ ಊಟ ಬಡಿಸೋದಕ್ಕೂ ಕೂಡ ತೊಗೋಬೋದು. ಪ್ರತಿದಿನ ಇಲ್ಲಿ ಸಾಕಷ್ಟು ಭಕ್ತರು ಬರ್ತಾರೆ. ಅವ್ರದ್ದೇನಾದರೂ ಹರಕೆ ಇದ್ದರೆ ಇಲ್ಲಿ ಹರಕೆ ತೀರಿಸ್ಕೊಂಡು ಅವರ ಬಂಧು ಬಾಂಧವ್ರಿಗೆಲ್ಲ ಕರೆದು ಇಲ್ಲಿ ಅಡುಗೆ ಮಾಡಿ ಬಡಿಸೋ ಅಂಥದ್ದು ಕೂಡ ಇಲ್ಲಿ ಆಗ್ತಾಯಿರುತ್ತೆ. ನಾವು ಹೋದಾಗಲೂ ಕೆಲವರು ಯಾರೋ ಭಕ್ತರು ಇಲ್ಲಿ ಹರಕೆ ಮಾಡಿ ಅಡುಗೆ ಮಾಡಿಸ್ತಾಯಿದ್ರು. ಮತ್ತು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಸುತ್ತಲೂ ನೀವು ಭತ್ತನ ನೋಡ್ಬೋದು. ಅಂದರೆ ಅಕ್ಕಿ ಬೆಳೆಯೋದು ಜಾಸ್ತಿ ಅಲ್ವಾ, ಯಾಕಂದರೆ KR Nagar ಭತ್ತದ ನಾಡು ಅಂತಲೇ ಕರೀತಾರೆ. ಹಾಗಾಗಿ ನೀವು ಸುತ್ತಲೂ ಗದ್ದೆಗಳನ್ನೇ ನೋಡ್ಬೋದು. ಮಕ್ಳಿಗೂ ಒಂಥರ ಒಳ್ಳೆ ನೇಚರ್ ಇದ್ದಂಗೆ ಇರುತ್ತೆ. ಯಾಕಂದರೆ ಎಷ್ಟೋ ಮಕ್ಕಳಿಗೆ ಅಕ್ಕಿ ಹೆಂಗೆ ಬೆಳೀತಾರೆ ಅನ್ನೋದೇ ಗೊತ್ತಿರಲ್ಲ. ಇಂಥ ಜಾಗಕ್ಕೆಲ್ಲ ಕರ್ಕೊಂಡು ಹೋದರೆ ನೀವು ಮಕ್ಕಳಿಗೆ ತೋರಿಸ್ಬೋದು. ನಾನು ಇಲ್ಲೇನು ಜಾಗ ತೋರಿಸ್ತಾ ಇದ್ದೀನಿ, ಇಲ್ಲಿ ಈ ಅಂಗಡಿಗಳಲ್ಲಿ ನಿಮಗೆ ಪಾತ್ರೆಗಳು ಮತ್ತು ಇದೆಲ್ಲ ನಿಮಗೆ ರೆಂಟಲಿಗೆ ಸಿಗುತ್ತೆ. ಈವನ್ ನೀವೇನಾದರೂ ಮಸಾಲೆ ಏನಾದರೂ ರುಬ್ಬಿಸ್ಬೇಕಂದ್ರೆ ಇಲ್ಲೇ ನಿಮಗೆ ಗ್ರೈಂಡರು ಅದೆಲ್ಲ ಕೂಡ ಇದೆ.
ತುಂಬ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳನ್ನು ನೀವು ಬಾಡಿಗೆಗೆ ತೊಗೋಬೋದು. ಶಾಮಿಯಾನಗಳು ಸಿಗುತ್ತೆ, ಚೇರ್ಗಳು ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿ ಬುಕ್ಕಿಂಗ್ ಮಾಡೋವಂಥವ್ರದ್ದು ನಂಬರ್ ಅದೆಲ್ಲ ಮೆನ್ಷನ್ ಮಾಡಿರ್ತೀನಿ. ನೀವೇನಾದರೂ ಆ ಕಡೆ ಹೋದರೆ ನೀವು ಬೇಕಾದ್ರೆ ಅಲ್ಲಿ ಉಳ್ಕೊಂಡು ಈ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಕೂಡ ಮಾಡ್ಕೊಂಬರ್ಬೋದು. ಇಲ್ಲಿ ತುಂಬ ಪವಾಡಗಳು ನಡೆಯುತ್ತೆ ಈಗಲೂ ಕಪಡಿಲಿ. ಯಾವ ಥರ ಅಂತಂದರೆ, ಈಗ ಇಲ್ಲಿ ಕೋರ್ಟು, ಕಚೇರಿ, ಪೊಲೀಸ್ ಠಾಣೆ ಮತ್ತು ಇತ್ಯಾದಿ ಎಲ್ಲ ಎಷ್ಟೋ ಪ್ರಕರಣಗಳು, ವ್ಯಾಜ್ಯಗಳು ಇಲ್ಲಿ ಬಗೆಹರಿದಿದ್ದಾವೆ. ಬರೀ ಒಂದು ಆಣೆ ಪ್ರಮಾಣದ ಮೇಲೆ ಇಲ್ಲಿ ಸತ್ಯ ನುಡಿತಾರೆ ಎಲ್ಲರೂ. ಇಲ್ಲಿ ತನಕ ಯಾರೂ ಇಲ್ಲಿ ಸುಳ್ಳು ಹೇಳೇ ಇಲ್ಲ. ಅಷ್ಟರ ಇತಿಹಾಸ ಕೂಡ ಇದೆ ಇಲ್ಲಿ. ಅಷ್ಟು ನಂಬಿಕೆ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ನನಗಿಲ್ಲೇನು ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ, ಅದು ಕೂಡ ನಿಮಗೆ ರೆಂಟಲ್ ಕೊಡೋ ಅಂಥ ಹಾಲ್ಗಳೇ. ಅದಕ್ಕೆ 800 ರುಪೀಸ್ ಪರ್ ಡೇ ಆಗುತ್ತೆ. ನಾನು ಇಲ್ಲೇನು ನಿಮಗೆ ತೋರಿಸ್ತಾ ಇದ್ದೀನಿ, ಇದು Kaveri ನದಿ ತೀರ. ತುಂಬ ಚೆನ್ನಾಗಿದೆ, ತುಂಬ ಕ್ಲೀನ್ಲಿಯಾಗೂ ಕೂಡ ಇದೆ. ಮತ್ತು ಇಲ್ಲಿ ನೀವು ಮೀನುಗಳಿಗೆ ಕಡಲೆಪುರಿ ಕೂಡ ಹಾಕ್ಬೋದು. ಮತ್ತು ಇಲ್ಲಿ Jatre ಟೈಮಲ್ಲಿ ನಿಮಗೆ ಡೈಲಿ ಬಸ್ಸಸ್ ಕೂಡ ಇರುತ್ತೆ. ನಿಮಗೆ KR Nagar ದಿಂದ ಕಪ್ಪಡಿಗೆ ಡೈರೆಕ್ಟ್ ಬಸ್ಸಸ್ಗಳನ್ನ ಹಾಕ್ತಾರೆ. ಸುಮಾರು ಒಂದು 10ರಿಂದ 15 ಬಸ್ಗಳನ್ನ, ಎಕ್ಸ್ಟ್ರಾ ಬಸ್ಸಸ್ಗಳನ್ನ ಬಿಡ್ತಾರೆ Jatre ಟೈಮಲ್ಲಿ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 8 ಗಂಟೆ ತನಕನೂ ಭಕ್ತರು ಬಸ್ಸಲ್ಲಿ ಓಡಾಡ್ಬೋದು. ಈ ಥರ ವ್ಯವಸ್ಥೆ ಕೂಡ ಇರುತ್ತೆ. ನಾನು ಈ Kappadi ಕ್ಷೇತ್ರದ ಎಲ್ಲ ಡೀಟೇಲ್ಸ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಇಲ್ಲಿಂದ Google location ಕೂಡ ಶೇರ್ ಮಾಡಿರ್ತೀನಿ. ಮತ್ತು ಇಲ್ಲಿ ರೂಮ್ಸ್ ಏನಾದರೂ ಬುಕ್ ಮಾಡೋಂಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನೀವೇನಾದರೂ ಇಲ್ಲಿಗೇನಾದರೂ ಪ್ಲ್ಯಾನ್ ಮಾಡೋಂಗಿದ್ರೆ ನೀವು ಇಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ Chunchan Katteನೂ ನೀವು ಪ್ಲ್ಯಾನ್ ಮಾಡ್ಬೋದು. ಇದು ಕೂಡ ಒಂದು ಒಳ್ಳೆ ಪ್ರವಾಸಿ ಸ್ಥಳ. ಇಲ್ಲೇನಂತಂದರೆ ನಿಮಗೆ ಇದು ಕೂಡ Kaveri ತೀರದಲ್ಲಿದೆ, ಹಾಗಾಗಿ ಅದನ್ನು ಒಂದ್ಸಲಿ ನೋಡ್ಬೋದು. ನಮ್ಮ ಈ Kappadi ಕ್ಷೇತ್ರದ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಮ್ದು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಆದರೂ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಧನ್ಯವಾದಗಳು ವೀಕ್ಷಕರೇ.